ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಗುರು ವಿರಕ್ತರಲ್ಲಿ ಕೆಲವೊಂದು ಭಕ್ತರು ನಡೆದುಕೊಳ್ಳುವಂಥ ಕೆಲವು ನಿಯಮಾದಿಗಳು ಇದಾವೆ. ಯಾವ ವಿರಕ್ತನು ಶ್ರೇಷ್ಠ ಅಂತ ತಿಳ್ಕೊಂಡು ಅವನಿಗೆ ಕಾಯಿ ಫಲಪುಷ್ಪಗಳನ್ನು ಒಯ್ದು ಆಮಂತ್ರಣ ಕೊಡಬೇಕು ಅಂತ ಇದೆ. ವಿರಕ್ತ ಮಠದ ಸ್ವಾಮೀಜಿಯವರಿಗೆ ಈ ಒಂದು ಮನ್ನಣೆಯನ್ನು ಕೊಟ್ಟು ಅವರಿಗೆ ಆಮಂತ್ರಣ ಕೊಟ್ಟು ಕರ್ಕೊಂಡು ಬರಬೇಕು ಅಂತ. ಹ್ಯಾಂಗಂತ ಕೇಳಿದ್ರೆ, ಊದಿಸ್ತಾ ಬಾರಿಸ್ತಾ ಅವರಿಗೆ ಆ ತೆಂಗಿನಕಾಯಿಯನ್ನು ಕೊಟ್ಟು ಅವರಿಗೆ ಒಳ್ಳೆಯ ಒಂದು ಮನ್ನಣೆಯಿಂದ ಗೌರವದಿಂದ ಅವರಿಗೆ ಆಮಂತ್ರಣ ಕೊಟ್ಟು ಬರಬೇಕು. ಮತ್ತು ಅವರು ಬಂದ ಬಳಿಕ ಪೀಠದ ಮೇಲೆ ಪಟ್ಟದ್ದೇವರು ಕುಂತರು ಕೂಡ ಅವರು ಎದ್ದು ಪೀಠವನ್ನು ಅವ್ರಿಗೆ ಕೊಡಬೇಕು. ಈ ಥರ ನಿಯಮ ಇರೋದ್ರಿಂದ ಇದಕ್ಕೇನು ಸಬೂಬು ಹೇಳ್ತಾರೆ ಪಟ್ಟದೇವ್ರುಗಳು ಅಂದರೆ, ನಮಗೆ ಅವರಿಗೆ ಮನೆ ಹೆಣ್ಮಗಳಂತ ತಿಳಿತೀವಿ ನಾವು ಅಂತ. ಯಾಕೆ ಮನೆ ಹೆಣ್ಮಗಳಂತ ತಿಳಿತೀರಿ ಅಂದಾಗ ಅವ್ರಿಗೆ ಸೀರೆ ಲಂಗೋಟಿ ಅದ ಅಂತ ಹೇಳ್ತಾರೆ. ಸೀರೆ ಲಂಗೋಟಿ ಅಂದ್ರೆ ಒಂದು ಸಲ ಅಲ್ಲಮ ಪ್ರಭುದೇವರು ಬೇರೆ ಕಡೆಗೆ ಹೋಗಿ ಅವರು ತಮ್ಮ ಒಂದು ವೇಷವನ್ನು ಬದಲಾಯಿಸಿ ಅವರು ಮತ್ತೊಂದು ಸಲ ಅಲ್ಲಿಗೆ ಬಂದಾಗ ಬಸವಣ್ಣನವರು ಅವ್ರನ್ನ ಗುರುತಿಸಿದರು. ಶೂನ್ಯ ಪೀಠವನ್ನು ಮಾಡಿ ಇಡ್ತೀನಿ, ನೀವು ಬರಲೇಬೇಕು ಅಂತ ಹೇಳಿದರು. ಗುರುತು ಸಿಗದಂತೆ ಒಂದು ಸೀರೆ ಲಂಗೋಟಿನೋ ಏನೋ ಹಾಕ್ಕೊಂಡು ಅವರು ಬರ್ತಾರೆ. ಆವಾಗ ಬಸವಣ್ಣವರು ಅವ್ರನ್ನ ಗುರುತು ಹಿಡಿತಾರೆ. ಒಂದು ಸ್ವಲ್ಪ ವಾಕ್ಯಗಳನ್ನು ನಾನು ಓದ್ತೀನಿ, ಅವರು ಹೇಳಿದ ವಚನ. ಕೆದರಿದ ತಲೆಯ ನಡೆಯ ನಡೆಯ ನಡ್ ನಡೆಯನ್ನು ತೊನೆವ ಹಣೆಯ ಬುಗುಟಿನ ಕಣ್ದೆರೆದು ಕಿವಿ ಹರಿದು ಜೋಲುವ ರಕ್ತಧಾರೆಯ ಗಾಳಿಯ ಧೂಳಿಯ ಮಳೆಯ ಜೋರಿನ ಬೆನ್ನ ಬಾಸುಳದ ಹೊಸಹುಣ್ಣಿನ ರಕ್ತದ ಜೋರು. ನೋಡ್ರಿ, ಇಂಥ ರೀತಿಯಲ್ಲಿ ಅವರು ವಿಕಾರವಾಗಿ ಬರ್ತಿರ್ತಾರೆ. ಬೊಟ್ಟೊಡೆದ ಗಾಯದ ಉಗುರು ಉರುಗು ಟೊಂಕದ ಅತ್ಯಂತ ಮಲಿನ ಕೂಡಲ ಸಂಗಮದೇವರ ಕುರುಹು ವಿಪರೀತ ನೋಡುವಡೆ ಭಯಂಕರವಾಗಿದೆ ನೋಡಯ್ಯ ಅಯ್ಯ ಚೆನ್ನ ಬಸವಣ್ಣ ಅಂತ ತಿಳ್ಕೊಂಡು ಅವರ ಒಂದು ಗುರುತನ್ನು ಬಸವಣ್ಣವ್ರು ಹಿಡಿತಾರೆ ಅಂತ ಬರ್ತದೆ. ಆವಾಗ ಅವರು ವಿಕಾರವಾಗಿ ಬಂದು ಎತ್ತೆತ್ತೋ ತಲೆ ಕೂದಲು ಕೆದರ್ಕೊಂಡು ಏನೇನೋ ಒಂದು ವಿಕಾರವಾಗಿ ಬ ಬಟ್ಟು ಒಡೆದುಕೊಂಡು ಹುಣ್ಣು ಹುಗಳು ಎಲ್ಲ ಕಡೆ ಮಾಡಿಕೊಂಡು ಹೊಲಸಾಗಿ ವಿಕಾರವಾಗಿ ಸೀರೆ ಲಂಗೋಟಿ ಏನೇ ಹಾಕ್ಕೊಂಡು ಏನೇನೋ ವಿಕಾರವಾಗಿ ಬಂದಿರ್ತಾರೆ. ಅದಕ್ಕೆ ಅವರನ್ನು ಶೂನ್ಯ ಪೀಠಕ್ಕೆ ಒಂದು ಕೂಡಿಸ್ತಾರೆ ಬಸವಣ್ಣವರು. ಅಂಥವರನ್ನು ಮುಂದೆ ಕೂಡ ವಿರಕ್ತರು ಏನು ಸೀರೆ ಲಂಗೋಟಿ ಹಾಕ್ತಾರ ಅಂತ ಹೇಳ್ತಿದ್ರು ನಾವು ಸಣ್ಣವರಿದ್ದಾಗ. ಆ ಸೀರೆ ಲಂಗೋಟಿ ಹಾಕ್ತಿರ್ಬೇಕು. ಅದಕ್ಕೆ ಇವ್ರೇನು ಹೇಳ್ತಾರೆ, ಅವ್ರ ಮನೆ ಹೆಣ್ಮಗಳಿದ್ದಂಗೆ ಅವ್ರಿಗೆ ಚಾರ್ಜ್ ಕೊಡಬೇಕು ಅಂತ ಹಂಗೆ ಮಾಡ್ತೀವಿ. ಅವ್ರಿಗೆ ಕಾಯಿ ಒಯ್ದು ಅವರಿಗೆ ಆಮಂತ್ರಣ ಕೊಡಬೇಕು, ಉದಿಸ್ತಾ ಬಾರಿಸ್ತಾ ಕರ್ಕೊಂಡು ಬರಬೇಕು. ಅವ್ರು ಬಂದ ಮೇಲೆ ಪೀಠ ಬಿಟ್ಟು ಎದ್ದು ಅವ್ರಿಗೆ ನಾವು ಪೀಠ ಕೊಡಬೇಕು ಅಂತ ಹೀಗೆಲ್ಲ ಹೇಳ್ತಿದ್ರು. ಆದರೆ ಇದರ ಅರ್ಥ ಏನಂದರೆ, ಇವ್ರಿಗಿಂತಲೂ ಅವರು ಒಂದು ಮೇಲ್ಮಟ್ಟದ ಒಂದು ಸ್ಥಳ. ಮತ್ತು ಅವರು ಬಾಯಿಂದಲೂ ಹೇಳ್ತಾರೆ, ನಮ್ಮದು ಪಂಚಾಕ್ಷರ ಸ್ಥಳ, ಅವ್ರದ್ದು ಶಟಸ್ಥಲ ಅಂತ ತಿಳ್ಕೊಂಡು. ಅವರು ಷಡ ಷಡಕ್ಷರಿ, ನಾವು ಪಂಚಾಕ್ಷರಿ ಅಂತ ಹೇಳ್ತಾರೆ. ಅಂದರೆ ಓಂಕಾರ ಪ್ರಣವನಾದ, ಆ ಓಂಕಾರ ಸ್ವರೂಪದ, ನಿರಂಜನ ಸ್ವರೂಪದ, ಪ್ರಣವ ಸ್ವರೂಪದ ಅಂಥ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿಗಳು ಅಂತ ಹೇಳ್ತಾರೆ ನೋಡ್ರಿ ಅವ್ರಿಗೆ. ಆ ಒಂದು ಪ್ರಣವ ಸ್ವರೂಪದ ಆ ವಿರಕ್ತ ಜಂಗಮ ಸ್ಥಳದ ಆ ಗುರುಗಳಿಗೆ ಅಷ್ಟೊಂದು ಮನ್ನಣೆಯಿಂದ ಕರ್ಕೊಂಡು ಬರೋದಾಗಲಿ, ಅವರನ್ನು ಅವ್ರು ಬಂದ ಬಳಿಕ ಪೀಠದಿಂದ ಎದ್ದು ಅವ್ರಿಗೆ ಪೀಠ ಕೊಡೋದಾಗಲಿ, ನಾವು ಮನೆ ಹೆಣ್ಮಗಳು ಅಂತ ತಿಳ್ಕೊತೇವೆ, ಅದಕ್ಕೆ ಅವ್ರಿಗೆ ಚಾರ್ಜ ಕೊಡ್ತೇವೆ, ಅವರಿಗೆ ನಮ್ಮ ಪೀಠ ಕೊಡ್ತೀವಿ, ಅವ್ರಿಗೆ ಗೌರವ ಕೊಡ್ತೀವಿ ಅಂತ ತಿಳ್ಕೊಂಡು ಇವರು ಹೇಳ್ತಾರೆ. ನಾವು ಮನೆಯವರು, ಆಕೆ ಬರುವಂಥ ಹೆಣ್ಮಗಳು ಅಂತ. ಹಾಗಲ್ಲದು, ಅದು ಈ ಥರ ಅವರ ಒಂದು ಸ್ಥಾನ ಉನ್ನತ ಮಟ್ಟದ್ದು. ಅದಕ್ಕಾಗಿ ಅವರಿಗೆ ಆ ಗೌರವ ಸಲ್ಲಬೇಕಾದಂಥದ್ದು ಒಂದು ನಿಯಮ, ಕರ್ತವ್ಯ. ಆ ವಿರಕ್ತ ಮಠದ ಸ್ವಾಮೀಜಿಗಳು ಈ ಥರ ಒಂದು ಗೌರವವನ್ನು ಪಡೆದು ಅವರು ಇಂತಿಷ್ಟೇ ಜನರಿಗೆ ಶಿಷ್ಯರು ಅಂತ ನಿರ್ದಿಷ್ಟವಾಗಿ ಇರೋದಿಲ್ಲ, ಜಗತ್ತೇ ಅವರಿಗೆ ಶಿಷ್ಯರು. ಆದ್ದರಿಂದ ಅದು ಯಾರಿಗೂ ಸಂಬಂಧಪಟ್ಟಿದ್ದಲ್ಲ, ಊರವರೆಲ್ಲ ಕೂಡಿಕೊಂಡು ಅದು ಏನಂತಾರೆ ಶಿಷ್ಯವರ್ಗ ಅಂತಾರೆ. ಶಿಷ್ಯರೇ ಕೂಡಿಕೊಂಡು ಅದಕ್ಕೆ ಮರಿಗಳು ತಂದು ಬಿಡಬೇಕು. ಇದು ಪುತ್ರವರ್ಗ ಅಂತಂದ್ರೆ ಅವರು ವಂಶದಲ್ಲೇ ಇರುವಂಥದ್ದು ಮರಿಯನ್ನು ತಂದು ಬಿಡಬೇಕು. ಊರ್ದವರು ಬೇರೆ ಬಲಾತ್ಕಾರದಿಂದ ಬೇರೆ ಬಿಟ್ಟರು ಕೂಡ ಇವರು ಕೋರ್ಟಿಗೆ ಹೋಗ್ಬೋದು. ಈ ಥರ ಆ ಒಂದು ಪಟ್ಟದ ದೇವರ ಒಂದು ಹಕ್ಕು ಬಾಧ್ಯತೆಗಳು ಯಾವ ತಮ್ಮ ಮನೆತನದಲ್ಲಿಯೇ ಉಳಿದುಕೊಳ್ಳುವಂಥದ್ದು. ಅದಕ್ಕೆ ಆ ರೀತಿ ಅದು ಗುರುಸ್ಥಳ, ಅದು ನಿ ಒಂದು ಕಂಡೀಷನ್, ಒಂದು ನಿರ್ದಿಷ್ಟವಾಗಿ ಇಂತಿಷ್ಟು ಶಿಷ್ಯರನ್ನು ಉದ್ಧಾರ ಮಾಡುವಂಥದ್ದು. ಆದರೆ ಜಂಗಮ ಸ್ಥಳ, ವಿರಕ್ತನ ಪೀಠ ಅದು ಬಹಳ ಉನ್ನತ ಮಟ್ಟದ್ದು ಅಂತ ತಿಳಿಬೇಕು. ಅವರು ಪ್ಯೂವರ್ ಸನ್ಯಾಸಿಗಳು. ಪಟ್ಟದ ದೇವ್ರ ಲಗ್ನ ಮಾಡ್ಕೊಂಡ್ರೆ ನಡೀತದೆ, ಮತ್ತು ಅವರು ವಂಶ ಬೆಳೆಸಿದ್ರೆ ನಡೀತದೆ ಅಂತ ಇರ್ತದೆ. ಆದರೆ ಒಂದು ಬಳಿ ಸಪ್ಪಳನೂ ಕೇಳಿಸ್ ಕೇಳಬಾರ್ದು ವಿರಕ್ತರು, ಆಗೆಲ್ಲ ಹಂಗಿತ್ತು. ಅದಕ್ಕೆ ಅವರು ಕಟ್ಟುನಿಟ್ಟಾದ ಒಂದು ವಿರಕ್ತಿಯನ್ನು ಕಾಪಾಡಿಕೊಂಡು ಬರಬೇಕು ಅಂತ. ಈಗಿನ ಒಂದು ಕಾಲದಲ್ಲಿ ಅದು ಭಾಳ ದೂರ ಹೋಗ್ಯದ ಬಿಡ್ರಿ. ಅಂಥ ಒಂದು ವಿರಕ್ತ ಸ್ಥಾನ ಅದು ಬಹಳಷ್ಟು ಗೌರವಯುತವಾದ ಸ್ಥಾನ, ಅದು ಬಹಳ ಮೇಲ್ಮಟ್ಟದ ಸ್ಥಾನ ಅಂತ ಹೇಳ್ಬೋದು. ಅಂಥ ವಿರಕ್ತರ ಒಂದು ಪಟದೇವರಲ್ಲಿ ಈ ವ್ಯತ್ಯಾಸ ಬರ್ತದೆ. ಅದಕ್ಕೆ ಇಬ್ಬರೂ ಕೂಡ ಒಂದೇ ಧರ್ಮದ ಎರಡು ಮುಖಗಳು. ಇವರು ಮೇಲಿನ ಒಂದು ಆಚಾರ ವಿಚಾರಗಳನ್ನು ತಿದ್ದವರು, ಅವರು ಒಳಗಿನ ಆಂತರಿಕ ಡೆವಲಪ್ಮೆಂಟ್ ಮಾಡಿ ಆತ್ಮಜ್ಞಾನದ ಕಡೆಗೆ ಒಯ್ಯುವಂಥವ್ರು. ಅದಕ್ಕೆ ಇವರು ಅವರು ಕೂಡ ಪೂರಕವಾಗಿ ಸಪೋರ್ಟಾಗಿ ಈ ಒಂದು ಧರ್ಮವನ್ನು ಬೆಳೆಸಬೇಕಾದಂಥದ್ದು. ಅದಕ್ಕೆ ಅಂಥ ಒಂದು ಧರ್ಮ ಅದು ಬಸವಣ್ಣನವರು ಕೊಟ್ಟಿದ್ದು. ಬಸವಣ್ಣನವರಿಂದ ಇದು ನಿರ್ದಿಶ ನಿರ್ದಿಷ್ಟವಾಗಿ ನಿಯಮಕ್ಕೊಳಗ ಒಳಪಟ್ಟಿತು. ಮತ್ತು ಮೊದಲು ಬರೀ ಒಂದು ಶೈವ ಮಠಗಳು ಕೆಲವೊಂದು ಮಠಗಳಿದ್ದು, ಅದಕ್ಕಿಂತಲೂ ಮೊದಲು ಯಾವ ಅರವತ್ತ್ಮೂರು ಪುರಾತನರಿದ್ದರು, ಗುಡಿಯೊಳಗಿನ ಲಿಂಗ ಅಷ್ಟೇ ಪೂಜೆ ಮಾಡ್ತಿದ್ದರು, ಅದನ್ನೆಲ್ಲ ಇತ್ತು. ಆದರೆ ಬಸವಣ್ಣನವರು ಶಿವನನ್ನು ಆದರ್ಶವಾಗಿ ಅವರು ಒಪ್ಪಿಕೊಂಡ್ರು. ಅವರು ಪ್ರತಿಯೊಂದು ಸಲನೂ ಕೂಡ ಶಿವ ನಿರಾಕಾರ ಶಿವನು ಅಂತ ಅವರು ತಮ್ಮ ಲಿಂಗವನ್ನು ಕರೆದು ಅವರು ಪೂಜೆ ಮಾಡಿದ್ದುಂಟು. ಜಗದಗಲ ಮಿಗಿಲಗಲ ಶಿವ ಅಂತ ಅವ್ರು ಹೇಳಿದ್ದುಂಟು. ಆದರೂ ಕೂಡ ಯೋಗಿ ಶಿವನ ಒಂದು ಯೋಗದ ಪ್ರಕಾರಗಳು, ಧ್ಯಾನದ ವೈವಿಧ್ಯಮಯ ಧ್ಯಾನದ ಪ್ರಕಾರಗಳು ಅವನ್ನೆಲ್ಲ ಬಸವಣ್ಣನವರು ಶಿವಯೋಗ ಸಾಧನೆಯಲ್ಲಿ ಅಳವಡಿಸಿಕೊಂಡಿದ್ದಾರೆ. ಅಂಥ ಶಿವನೇ ನಮಗೆಲ್ಲರಿಗೂ ಮೂಲಿಗ ಅಂತ ತಿಳ್ಕೊಂಡು ಹೇಳಿದ್ದಾರೆ. ಅದಕ್ಕೆ ಶಿವನು ವಿಷ್ಣು ಮತ್ತು ಶಿವ ಈ ಒಂದು ತತ್ವದ ಒಂದು ಪ್ರಣಾಳಿಕೆ ಬೇರೆ ಬೇರೆ ಇದೆ. ಆದ್ದರಿಂದ ಶಿವ ಬಸವಣ್ಣನವ್ರಿಗೆ ಭಾಳ ಸಮೀಪ ಪೂರ್ವಜ ಅಂತ ಹೇಳ್ಬೋದು. ಆದರೆ ಈ ಒಂದು ವಿಷ್ಣು ವೈಷ್ಣವರು ಇವರು ಇದಕ್ಕೆ ಸಂಬಂಧ ಇಲ್ಲ. ಆದರೆ ಇತ್ತೀಚೆಗೆ ಶಿವನನ್ನು ಒಳಗೆ ತಗೊಂಡು ಅವನು ವೈದಿಕ, ಅವನು ವೇದ ಸಮ್ಮತ ಮಾಡಿದಾನೆ, ಹಾಗೆ ಹೀಗೆ ಅವನ ಮುಂದೂ ಯಜ್ಞ ಹೋಮ ಮಾಡೋದು, ನಾನಾ ಥರ ಏನೋ ಅವನು ಹೊಟ್ಟೆಯಿಂದ ಹುಟ್ಟಿದಂಥ ಗಣಪತಿ ಜನಿವಾರ ಹಾಕೋದು, ಅದು ಇದು ಅಂತ ಇವರೆಲ್ಲ ಮಾಡಿದ್ದಾರೆ. ಆದರೆ ಶಿವನು ಪ್ಯೂವರಾಗಿ ಭೋಳಾಶಂಕರ, ಅವನು ಬಹಳಷ್ಟು ಪ್ರಾಮಾಣಿಕವಾಗಿ ನಡೆದುಕೊಳ್ಳುವಂಥವ, ಅಂಥ ಒಂದು ನಿರಾಕಾರ ದೇವರಿಗೆ ಭಕ್ತಿ ಮಾಡಿ ಧ್ಯಾನ ಮಾಡುವಂಥವ. ಅಂಥ ಶಿವ, ಶಿವನ ಆದರ್ಶವನ್ನು ಮುಂದಿಟ್ಟುಕೊಂಡು ಬಸವಣ್ಣನವರು ಈ ಧರ್ಮವನ್ನು ಕಟ್ಟಿದರು ಅಂತ ಹೇಳ್ಬೋದು. ಈ ಧರ್ಮಕ್ಕೆ ಒಂದು ಒಂದು ಹೊಸ ರೂಪವನ್ನು ಕೊಟ್ಟರು. ಅದ್ರ ಹಿಂದೆ ಸಮರ್ಥವಾದ ವಚನ ಸಾಹಿತ್ಯವನ್ನು ಇಟ್ಟರು. ಆ ಸಿದ್ಧಾಂತ ಇವತ್ತು ನಮಗೆಲ್ಲರಿಗೂ ಮುನ್ನಡೆಸುವಂಥದ್ದು. ಅದಕ್ಕಿವತ್ತು ಜಗತ್ತೇ ಕಣ್ತೆರೆದು ನೋಡುವಂಥ, ಅಂದು ಇಂದು ಮುಂದು ಪ್ರಸ್ತುತವಾಗುವಂಥ ಧರ್ಮವನ್ನು ಬಸವಣ್ಣವರು ಕೊಟ್ಟಿದ್ದಾರೆ. ನಿದರ್ಶನವಾಗಿ ಸಾಮಾನ್ಯರನ್ನು ಆ ಮಾರ್ಗದಲ್ಲಿ ನಡೆಸಿ ತೋರಿಸಿದ್ದಾರೆ. ಇದು ಬಹಳಷ್ಟು ವಿಶೇಷವಾಗಿರುವಂಥದ್ದು. ಅದಕ್ಕೆ ನಾವೆಲ್ಲರೂ ಬಸವಣ್ಣನವರೇ ನಮ್ಮ ಧರ್ಮಗುರು. ಲಿಂಗಾಯತ ಧರ್ಮ ಒಂದು ಸ್ಥಾಪನೆ ಮಾಡಿದ್ದಾರೆ. ಈ ಧರ್ಮಕ್ಕೆ ಧರ್ಮಗ್ರಂಥ ವಚನ ಸಿದ್ಧಾಂತ ಅಂತ ನಾವೆಲ್ಲ ನಂಬಿದ್ದೀವಿ. ಅದಕ್ಕೆ ಅಂಥ ಗುರು ವಿರಕ್ತರ ವ್ಯತ್ಯಾಸವನ್ನು ತಾವೆಲ್ಲ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ತಾ, ಇನ್ನೂ ಇದರ ಬಗ್ಗೆ ಮತ್ತೆ ವಿಶ್ಲೇಷಣೆ, ಮತ್ತೆ ವಿವರಣೆ, ಮತ್ತೆ ವಚನ ಸಾಕ್ಷಿಗಳು ಮತ್ತೆ ಕೊಡ್ತಾ ಹೋಗೋಣ. ಕೇಳಿದ್ದಕ್ಕೆ ಧನ್ಯವಾದಗಳು. ಸರ್ವರಿಗೂ ಶರಣು ಶರಣಾರ್ಥಿ.